ಸುಂದರ ಸ್ನೇಹವಿದು, ಇಂಥ ಅನುಬಂಧ ಎಂಥ ಆನಂದ, ಇದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂಧ, ಇದೇ ನಗುವ ಮನದ ಸ್ಪಂದ. ಸುಂದರ ಸ್ನೇಹವಿದು, ಇಂಥ ಅನುಬಂಧ.
Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. My hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಡೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದು ಬೆಳಗ್ಗೆನೇ ಎಲ್ಲಪ್ಪ ಹೋಗ್ತಾವಳೆ ಇವತ್ತು, ಯಾವುದು ಊರು ಮನೆ ಏನು ತೋರಿಸ್ತಾ ಇಲ್ಲ, ಇದೇನು ಬೆಳಗ್ಗೆನೇ ಬಸ್ ತೋರಿಸ್ತಾವಳೆ ಅನ್ಕೋತಾ ಇದ್ದೀರಾ? ಇವತ್ತು ನನ್ನ ಫ್ರೆಂಡ್ ಮಗಳದು ಆರತಿ ಶಾಸ್ತ್ರ ಇದೆ. ನಮ್ಮ ಹೇಮು ಜೊತೆ ಹುಡುಗಿನೇ. ನನಗೂ ಹೆಣ್ಮಗಳಾಗಿದ್ದರೆ ಇಷ್ಟೊತ್ತಿಗೆ ನಾನು ಆರತಿ ಶಾಸ್ತ್ರ ಎಲ್ಲ ಮಾಡಬೇಕಿತ್ತು. ಇವತ್ತು ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ತುಂಬ ಲಾಂಗ್ ಟೈಮ್ ನನ್ನ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ, ಅವಳನ್ನೂ ಮೀಟ್ ಮಾಡಿಕೊಂಡು ಅವಳ ಮಗಳು ಫಂಕ್ಷನ್ನು ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ಬೆಳಗ್ಗೆನೇ ಹೋಗಿರೋದ್ರಿಂದ ಟೈಮ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಮನ್ನಾಸ್ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಅಲ್ಲೇ ಆನ್ the way ಹೋಗ್ಬೇಕಾದ್ರೆ ಅರಮನೆ ಬಾಗ್ಲತ್ರ ಕೋಟೆ ಆಂಜನೇಯ ದೇವಸ್ಥಾನ ಇತ್ತು. ಸರಿ ಅಂದ್ಬಿಟ್ಟು ನನ್ನ ಮಕ್ಕಳಿಗೆ ಅದು ಗೊತ್ತಿರಲಿಲ್ಲ ದೇವಸ್ಥಾನ, ತೋರ್ಸೋಣ ಅಂದ್ಬಿಟ್ಟು ಕೋಟೆ ಆಂಜನೇಯ ದೇವಸ್ಥಾನ ಹತ್ರಕ್ಕೆ ಕರ್ಕೊಂಡೋಗಿದ್ದೆ. ಒಳಗಡೆ ಹೋಗಲಿಲ್ಲ, ಯಾಕೆಂದರೆ ನೈಟ್ ನಾವು ಚಿಕನ್ ತಿಂದಿದ್ದು, ಅದಕ್ಕೋಸ್ಕರ ಒಳಗಡೆ ಹೋಗಲಿಲ್ಲ. ಹೊರಗಡೆಯಿಂದಲೇ ಕೈ ಮುಕ್ಕೊಂಡು ದೂರದಿಂದಲೇ ಅರಮನೆ ತೋರಿಸ್ಕೊಂಡು ಹೊರಟಿದ್ದು. ತುಂಬಾ ನನಗಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡಿದ್ದೆ ನನ್ನ ಮೈಸೂರನ್ನ. ಈ ಜಾಗ ಎಲ್ಲ ಎಷ್ಟು ತಿರುಗಾಡ್ತಿದ್ದೋ, ಎಷ್ಟು ನಾನು ನಮ್ಮ ಫ್ರೆಂಡ್ಸ್ಗಳೆಲ್ಲ ಅಂದರೆ ಹೇಳೋಕ್ಕಾಗಲ್ಲ. ಮೈಸೂರು ನಮ್ಮ ತವ್ರ ಮನೆ ಆಗ್ಬಿಟ್ಟಿತ್ತು ಮುಂಚೆ ಓದೋವರೆಗೂ. ನನ್ನ ಮಕ್ಕಳಿಗೂ ಅದು ಸ್ವಲ್ಪ ನೆನಪೆಲ್ಲ ಇರಲಿ ಅಂದ್ಬಿಟ್ಟು ಒಂದು ರೌಂಡ್ ಹೋದೋ. ಸಾರಿ, ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗಿ, ಸಿಟಿ ಬಸ್ ಸ್ಟ್ಯಾಂಡಿಂದ ಮನ್ನಾಸ್ ಮಾರ್ಕೆಟಿಗೆ ಹೋಗಿ ಅಲ್ಲಿ ಸ್ವಲ್ಪ ಏನೇನೋ ಪರ್ಚೇಸ್ ಮಾಡೋದಿತ್ತು ತೊಗೊಂಡು ಮಕ್ಕಳಿಗೆಲ್ಲ ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಬಂದು, ಆಲ್ರೆಡಿ ಅವಳು ಎಲ್ಲ ಡೆಕೋರೇಷನ್ನು ಮಾಡಿದ್ಲು, ಎಲ್ಲ ಥರ ತಟ್ಟೆನೂ ತುಂಬಿಟ್ಟಿದ್ಲು. ಮಗಳನ್ನಂತೂ ತುಂಬ ಚೆನ್ನಾಗಿ ರೆಡಿ ಮಾಡಿಸಿದ್ಲು, ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು ಮಗಳು. ನನಗೆ ಸ್ಟೇಜ್ ನೋಡಿನೂ ಖುಷಿಯಾಗೋಯ್ತು. ನೀವು ನೋಡಿ, ಯಾರು ಎಲ್ಲಿ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇದೆ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದೆಲ್ಲ ಮುಟ್ಬಾರ್ದು. ಹಾಂ ಹಾಂ.
ಎಲ್ಲಾರು ಅಜ್ಜಿ ಮನೇಲಿ ಬಿಟ್ಟ.
ದೀಪ ಸಿಂಧು ಗಿಂಚ ಕರೆಯೋಗು. ತಟ್ಟೆ ಮಾಡ್ತಾರೆ.
ನೀನೇ ಶಾಸ್ತ್ರ ಮಾಡೋನ್ ಗೊತ್ತಲ್ವಾ ನಿನಗೆ?
ಆ ಎಲ್ಲ ಅಡಿಕೆ ಮಡಗ್ರು ಮೂರ್ ಮೂಲೆಗೆ ಹಸೆ ಮನೆಗೆ.
ಅಲ್ಲಿ ಚೇರ್ ಮೇಲೆ ಕೂತ್ಬಿಡು ಸಿಂಚು.
ಪೂಜೆ ಮಾಡಕ್ಕೆ ಹಸೆ ಮನೆ ಪೂಜೆಗೆ.
ಕೆಳಗಡೆ ವಾರ್ಡ್ರೋಬ್.
ತಡೆ ಸೌಮ್ಯ, ಒಂದ್ ನಿಮಿಷ.
ನಾನು ಸೈಡಿಗೆ ಬಾ, ಸ್ಟ್ರೈಟಿಗೆ ಮಾಡ್ಕೊಬೇಡ, ಅಣ್ಣಂಗೆ ಗೊತ್ತು ಕೊಡು.
ಹಸೆ ಮನೆನ ಹಸೆ ಬರ್ದ್ಬಿಟ್ಟು ಇರ್ಬೇಕು.
ಅಯ್ಯ, ಇದೆ ಬರ್ತೀನಿ.
ಹಾ, ಹಂಗೆ.
ಮಳೆ ಅಷ್ಟೇ ಕೊಡ್ಬೇಕು.
ಮಳೆ ಇಡ್ತೀವಲ್ಲ, ಟಗಲ್ ಬಿಡು ಸ್ಕ್ವೇರ್ ಆಗಿ.
ಏಯ್.
ಅದಕ್ಕೆ, ಹಾ, ಹಂಗೆ.
ಕೂತ್ಕೊಳ್ಳಿ ಆಂಟಿ, ಕೂತ್ಕೊಳ್ಳಿ, 5 ನಿಮಿಷ.
ಸಾಕು ಸಾಕು, ನಾನು ಹಾಕ್ತೀನಿ. ಫ್ಯಾನ್ ಆಫ್ ಮಾಡಿದ್ದೀರಾ?
ಅರ್ಧ.
ಹೌದೌದು, ಸಣ್ಣ ಆಗಿದೆ. ಈಗ ತಂದೆ ಹೋಗಿ ಮಡ್ಸಿಡು.
ಇಡ್ಕೊಳ್ಳಿ, ಆ ಕಡೆ ಬಾ. ಅಲ್ಲಿ ಇಡು ತಟ್ಟೆ. ಅರ್ಶಿನ ಕುಂಕುಮ ತಗ, ಇಲ್ಲಿ ಕಳ್ಸುತ್ತಾವ.
ಈ ಹಸೆನ ಪೂಜೆ ಮಾಡ್ಬೇಕು.
ಇನ್ನೊಂದಿತ್ತಲ್ಲ ಎಲ್ಲ ಇದ್ರಲ್ಲಿ.
ಹಂಗನ್ಸ್ಕೋಬಪ್ಪ.
ಮ್ಯಾಚ್ ಬಾಕ್ಸ್ ಇಸ್ಕಪ್ಪ ಅಷ್ಟೇ.
ಅಲ್ಲೇ ಮ್ಯಾಚ್ ಬಾಕ್ಸ್ ಮಗನೇ, ಹಿಂಗ್ ಬರ್ರೆ. ಮಗನೇ, ಅದು ಗಂಧ ಕಡೆ ಹಚ್ಚವಲ್ಲಿ.
ಸಿರಿ.
ಮಾಮನ ಹತ್ರ.
ಕೈ ಎಲ್ಲ ಬಿಡು ಕೆಳಗೆ.
ಇಲ್ಲಿ ಏನವ?
ಅಲ್ಲೇ ಆ ಕಡೆಗೆ ಒಂದ್ ಪೀಸ್, ಈ ಕಡೆಗೆ ಒಂದ್ ಪೀಸ್ ಇಡು.
ಬಾಯ್ಲೆ ಫೋಟೋ ತೆಗಿ ಪಾಪ. ಫೋಟೋ ತೆಗಿಯಲ್ಲ.
ಆಗಿದ್ದದ.
ತಗೋ, ದೀಪ ಅಲ್ಲಿ ಹಾಕು, ಇಡು ಅಲ್ಲಿ ದೇವ್ರ ತನ.
ಕೊಡಿ ಅಂಕಲ್.
ಇದು ಲೇ, ಇಲ್ಲೇ ಇರ್ಲಿ.
ಈಗ ಪೂಜೆ ಮಾಡ್ಬಿಡಿ. ಅವ್ಳನ್ನ ಕಳ್ಸಿ ಪೂಜೆ ಮಾಡ್ಬೇಕು. ಎರಡು ಬಾಳೆಹಣ್ಣಿಗೆ, ಎರಡು ಬಾಳೆಹಣ್ಣಿಗೆ.
ಮೊದ್ಲು ಪೂಜೆ ಮಾಡ್ಬಿಡಿ, ಅಮ್ಮನ ಕೈಲೇ ಮಾಡ್ಸಿ.
ಬಾ.
ಇಲ್ಲ, ಮತ್ತೆ ಒಂದು ಲೋಟಕ್ಕೆ ಅಕ್ಕಿ ಹಾಕೊಂಡ್ ತಕೋಬಾಗ ಅಂದ್ ಕಡೆ.
ಸಿಕ್ಸಕ್ಕಂತೆ.
ಬೆಳ್ದ.
ಹಾ, ಬಾಪ.
ಸಣ್ಣ.
ಅಲ್ಲೇ ಸೈಡ್ ಇಂದ ಶಾಸ್ತ್ರ ಮಾಡ್ಬೇಕಾದ್ರೆ ಜಾಗ ಬಿಡವಾ?
ಜಾಗ ಮೊದ್ಲೇ ಅವರು ಇದು ಮಾಡ್ಕೋಬೇಕಾಯ್ತು.
ದೀಪ
ಜನ ಬೇಕಾದ್ರೆ
ಮೂರ್ ಜನ, ಐದ್ ಜನ ಕೈಲಿ ಕೂರ್ಸ್ರಿ.
ಅಮ್ಮ, ಅಲ್ಲಿ ಹೋಗಮ್ಮ ಇಲ್ಲ ಆ ಕಡೆಗೆ.
ಅಮ್ಮ, ಈ ಕಡೆ ಬನ್ನಿ.
ಹಾ, ಚೇರ್ ಹಾಕೋಣ ಬಿಡಿ, ಆಯ್ತು.
ಹಾ, ಅದೇ ಐದ್ ಜನ ಕೈಲಿ ಮಾಡಿಸ್ಬಿಟ್ಟು.
ಅದೇ ಹಸೆ ಮಣೆ ಹಾಕಿ ಚೇರ್ ಹತ್ತೈತೆ.
ಹಾ.
ಈ ಚೇರ್ ಹಾಕಿ.
ಈಗ ಒಂದ್ ಐದ್ ಜನ ಶಾಸ್ತ್ರ ಮಾಡ್ಬಿಡಿ, ಆಯ್ತು.
ಸಿಂಧು, ತಗೊಳ್ಳಿ.
ಅದೇ ಬನ್ನಿ ಆಂಟಿ.
ತಾಂಬ ಇಲ್ಲೊಂದು.
ಅವ ಇಲ್ಲಿ, ಅವ ಇಲ್ಲಿ.
ಅಲ್ಲಿ ಫೋನ್, ರಾಘು, ರಾಘು ಫೋನ್.
ಮಾಮ, ಮಾಮ.
ಅಪ್ಪಾಜಿ, ರಿಸೀವ್ ಮಾಡಿ. ರಿಸೀವ್ ಮಾಡಿ ಮಾತಾಡಿ.
ಹಲೋ.
ಸರ್, ಎರಡೆರಡು ಹಚ್ಚು ಸರ್. ಟೆಂಪರೇಚರ್ ಜಾಸ್ತಿ ಆಯ್ತದೆ ರೂಮ್ ಒಳಗಡೆ.
ಬಾಬಾ, ಕಿಟಕಿ ಎಲ್ಲ ತೆಗ್ದ್ಬಿಡಿ, ಆಮೇಲೆ ನೀವು ಈ ಚೇರ್ ಹಾಕಿದ್ಮೇಲೆ.
ಅಮ್ಮ, ಸಂತು. ಹಾ, ಶುರು ಆಯ್ತು, ಬನ್ನಿ ಅಮ್ಮ.
ಸ್ವಲ್ಪ ಸಹಿಸ್ಕೊಬಿಡು.
ಅಕ್ಕ, ಪಾಪ,
ಆಯ್ತಾ?
5 ನಿಮಿಷ.
ಐದೇ ಜನ. ಎಲ್ಲ ಹಚ್ಚದ್ ಬೇಡ್ವಾ?
ಇದೆ ಈ ಮೂರ್ ತಟ್ಟೆ ಸ್ವಲ್ಪ ಹತ್ತತ್ತಾಗ ಮಡಿಗೆ ಅವ್ರು ತಿರ್ಗಾಡಕ್ಕೆ ಜಾಗ, ಪೂಜೆ ಮಾಡೋರ್ಗೆ ಜಾಗ ಆಗ್ಲಿ ಅಂತ.
ಆಯ್ತು, ಒಂದ್ ನಿಮಿಷ ಬನ್ನಿ.
ಶಾಸ್ತ್ರ ಮಾಡೋರ್ಗೆ.
ಅಂತ ಮುಂದ್ಗಡೆ ಲೈನ್ ಅಂತ ತೆಗೆದು ಇತ್ತಾಗ ಮುಂದೆ ಒಳಗಡೆ
ಬನ್ನಿ, ಇಟ್ಕೊಳ್ಳಿ. ನೀವು ಬನ್ನಿ, ಹೇಳ್ತೀನಿ.
ಡಿಸ್ಟರ್ಬ್ ಮಾಡ್ತಾ ಇದ್ರಿ ಈಗ ನೀವು.
ಏನೇನಿಲ್ಲ.
ಏನಿಲ್ಲ, ಸುಮ್ಮನಿರಿ ಸುಮ್ಮನಿರಿ, ಶಾಂತಿ ಶಾಂತಿ.
ಆ ಸೀರೆ ಮೇಲೆ ಫೋಕಸ್ ಎಲ್ರು.
ಹಿಡ್ಕೊಳಮ್ಮ, ಕೈ ಹಿಡ್ಕೊಳಮ್ಮ.
ಹಾ.
ಹಾ, ಹಂಗೆ ನೋಡಮ್ಮ. ಬಗ್ಗಮ್ಮ.
ಇಲ್ಲ ಬೇಡ, ಅಮ್ಮನ್ ಕಾಲ್ ನೋವಿದೆ.
ಕಾಲು ಇದೆ, ಬೇಡ, ಹಂಗೆ ಹಿಡೀರಿ.
ಹೌದಾ?
ಹಾ.
ಬರಮ್ಮ.
ಅಲ್ಲಿ
ಕುಂಕುಮ ಇಟ್ಬಿಟ್ಟು ಅಕ್ಷರ ಏ ಇಲ್ಲಿ ಮಾಡಿ, ಫಸ್ಟ್ ಶಾಸ್ತ್ರ ಮಾಡಿ.
ಆಮೇಲೆ ಫೋಟೋ ಹೊಡ್ಸ್ಕೊಳ್ಳೋರಂತೆ.
ಹಾಕು ಸುಳಿ ತೆಗ್ದು ತಟ್ಟ ತೆಗ್ದು.
ನನಗೆ ಜ್ಞಾನ.
ಬಾ, ನಿಮ್ಮ ಅತ್ತೆ ಮಾಡ್ತಾರೆ ಈಗ.
ಹೋಗಿ.
ಟಿಶ್ಯೂ ಪೇಪರ್ ಎಲ್ಲಿ ತಿಂದ
ಕೊಟ್ರಲ್ಲ ಸ್ವಾಮಿ. ಅಲ್ಲಿ ಅಲ್ಲಿ ಪರಂ ಬಾ ಒಳಗೆ. ಅಕ್ಷತೆ ಹಾಕ್ ಬಾ. ಪರಂ ಬಾ, ಅಕ್ಷತೆ ಹಾಕ್ಬಿಡು, ಬೇರೆ ಡ್ರೆಸ್ ಹಾಕ್ಕೊಡ್ತೀನಿ. ಪರಂ ಬಾ. ಪರ
5 ಜನ ಆಯ್ತು.
ಈಗ ಮಾಡ್ಬೇಕವ.
ತಕೊಯ್ತದೆ.
ಸಿಂಚು.
ಅಲ್ಲಿ ಎಲ್ಲೇ ಕೈ ಅಕ್ಕಿ ಖಾಲಿ ಐತೆ ನಾವು ಒಂಚೂರು ತಂದು.
ಗುಡ್.
ಬಾ ಸಿಂಚು. ನೆಕ್ಸ್ಟ್ ನೀನು. ಆಮೇಲೆ ನಾನು.
ಹ್ಞೂ ಆಯ್ತು.
ನೋಡಿ ಇದೆಯಾ? ಒಂಬತ್ತಿದೆ.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಇಸ್ಕೋ, ಹಣ್ಣಿಸ್ಕೋ, ಹಣ್ಣಿಸ್ಕೋ. ಈ ಕಡೆ ನೋಡಪ್ಪ, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು, ಈ ಕಡೆಗೆ. ಹಾ, ಗುಡ್. ಸೇಮ್ ಸೇಮ್ ಕಣ್ಗಳು, ಎರಡು ಕಣ್ಣು ಚೆನ್ನಾಗಿ ಕಾಣ್ತವೆ.
ಇಟ್ಬಿಟ್ಟು ಆ ಸ್ಟೂಲಲ್ಲಿ ಕೂರ್ಸಿ.
ಚಿಕ್ಕ ಕಾರ್ ಕೊಟ್ಟಿದ್ದಾರೆ ನಿಂಗೆ. ಗಾಡಿ ರಸ್ತೆಲಿ ಓಡುತ್ತಾ? ಬ್ಯಾಟ್ರಿ ಇದೆ, ಬ್ಯಾಟ್ರಿ ಇದೆ.
ಮಗಳ ಬಾಳೆಹಣ್ಣು ತಗೊಂಡ್ ಕೊಡ್ಬೇಕು ಅಮ್ಮಂಗೆ.
ಬಾಳೆಹಣ್ಣು ಕೊಡು.
ಹಿಡ್ಕೊ, ಈ ಕಡೆ ತೋರ್ಸು.
ಹೌದಾ?
ಹಾ, ಈ ಕಡೆ ನೋಡಿ ಇಬ್ರು.
ಬ್ರೇಕು, ಬ್ರೇಕ್ ಇದೆಯಾ? ಬ್ರೇಕ್ ಇಲ್ಲ.
ಹಂಗೆ ಪೂರ್ತಿ ಇದ್ ಮಾಡ್ಬಿಡು. ಅಲ್ಲ, ಮಡ್ಲಿಗೆ ಒಂಚೂರು ಹಾಕು.
ಹಾ, ಆಯ್ತು ಆಯ್ತು.
ಇರ್ಲಿ ಬಿಡಿ, ಆಮೇಲೆ ತೆಗ್ದು.
ಹಾ. ಮಗಳೇ ಮುಟ್ಬಿಡು ಅದನ್ನ ಒಂದ್ಸರಿ. ಹಂಗೆ ಮುಟ್ಬಿಡು, ಎರಡ್ ಕೈಲ ಎರಡ್ ಕೈಲ ಮುಟ್ಟು, ನಮಸ್ಕಾರ ಮಾಡ್ಕೊ.
ಐಸಿರಿ ನೋಡಿಲಿ.
ಸರ್, ನೀವು ಬನ್ನಿ ಹತ್ರ.
ಬನ್ನಿ ಸರ್.
ಇಲ್ಲಿ ನೋಡಿ.
ಹಾಕ್ಬೇಕು ಅಳಿಯ ಮಡ್ಲಿಗೆ.
ಅಕ್ಕಿ ಇತ್ತಲ್ಲ ಅದಕ್ಕೆ. ಹಾ, ಆಯ್ತು, ಓಕೆ. ಶಾಸ್ತ್ರ, ದೇವ್ರ ಶಾಸ್ತ್ರ.
ತಿನ್ಬೇಕು.
ಹಾ.
ಇಲ್ಲಿ ನೋಡಮ್ಮ ಹಾಗೆ.
ಈ ಕಡೆ ನೋಡು ಮಗಳೇ.
ಸಮೃದ್ಧ ಹೇಳಿರೋದು 3 ದಿನ ಊಟ ಮಾಡ್ಬೇಡ, ಏನೈತೆ ಅಷ್ಟು ನೀನೇ ತಿನ್ಬೇಕು ಅಂತ.
ಏ, ಪುರಿ ಉಂಡೆ ನಂಗೊಂದ್ ಕಣೆ. ನಾನ್ ಬುಕ್ಕಿಂಗ್ ಆಯ್ತಾ?
ಅವಳು ಬೈತಲೆ ಸರಿ ಮಾಡಿ, ಅವಳು ಬೈತಲೆ ಸರಿ ಮಾಡಿ. ಪಾಪ ತಂದಿರೋದತ್ತೆ.
ಸರ್, ಆ ತಟ್ಟೆ ತೆಗೆದು
ಮಾತ್ರ ಮನೇಲಿ ಮಾಡ್ಬೇಕು. ಇಬ್ರು ನೋಡಿ, ಇಲ್ಲಿ ಇಬ್ರು ನೋಡಿ, ಆಯ್ತಾ?
ನಾನು ಏ, ಕಾಲಲ್ಲ.
ಏ, ಮಾಡಿದ್ಲು ಮಾಡಿದ್ಲು. ಹಾ ಮಗಳ, ಏ ತಡೆ ಮಗಳ, ಈಗ ಕೊಡು ಬಾಳೆಹಣ್ಣು ತಗೋ ಕಾಯಿಲೆ.
ಅವಳಿಗೆ ಬಾಳೆಹಣ್ಣು ಕೊಟ್ರೆ ನಮ್ಗೆ ಕಾಯಿನಾರು ಕೊಡ್ಬೇಕು ಕಣೆ ನೀನು.
ಕೊಡ್ತೀನಿ ಅಣ್ಣ.
ಹಾ, ಇಲ್ಲಿ ನೋಡಿ.
ಈ ಕಡೆ ನೋಡು.
ಈಗ ಅವರೇ.
ಏ, ಸಣ್ಣ ಮಕ್ಳು ಬೇಡ.
ಇನ್ನು ಮತ್ತೆ ಹಾಕ್ತೀನಿ ಸುಮ್ಮನೆ.
ಹಾಕೋ.
ಸರಿ ಮಾಡಿ.
ನೀಟಾಗಿ ಹಾಕೋ.
ಬಂಗಾರ ಅಲ್ಲಿ ಜೊತೆಲಿ.
ನಿನ್ ಜವಾಬ್ದಾರಿ ಜಾಸ್ತಿ
ಓ, ಎಷ್ಟು ಬೈತಲೆ ಸರಿ ಮಾಡಿ.
ಆಯ್ತು.
ಏಯ್, ಫೋಟೋ ತೆಗೆಸ್ಕೊಳ.
ಏ, ನಿಂತ್ಕೊ, ನಾನು ಅಕ್ಕನ ಪಕ್ಕ ನಿಂತ್ಕೋ ಜಡ.
ಅದೇ ಅದೇ ಅವ್ರನ್ನೇ ಕರ್ಕೊ.
ಹೋಗು, ಅಕ್ಕನ ಹತ್ರ ನಿಂತ್ಕೋ, ಹೋಗ ಅಕ್ಕ ಅಲ್ವಾ?
ಅವಳ ಚೇರಲ್ಲಿ ಕೂರ್ಸಲ್ಲ, ಬನ್ನಿ ಅಮ್ಮ.
ಹಾಂ.
ಇವ್ರು ಹೆಂಗಿದ್ರಾಗ ಹೋಯ್ತಾವ.
ಹಾ, ಅಕ್ಷತೆ ಹಾಕ್ತಾರೆ. ಮಾಮಂಗಿದೆ ಬಿಡಿ.
ಇಲ್ಲಿ ನೋಡಿ ಅಮ್ಮ, ಅಮ್ಮ ಇಲ್ಲಿ ನೋಡಿ, ಮುಂದೆ ನೋಡಿ.
ನಾನು ಇಲ್ಲೇ ಇರ್ತೀಯಾ? ಕೈ ತೆಗಿ. ಶಾಸ್ತ್ರ ಮುಗಿಸ್ಕೊಂಡು, ಫೋಟೋಶೂಟ್ ಮುಗಿಸ್ಕೊಂಡು ಊಟಕ್ಕೆ ಬಂದು. ಊಟ ತುಂಬ ಚೆನ್ನಾಗಿತ್ತು, ವೆಜ್ ಊಟ ಸಖತ್ತಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್.